Hi hello welcome back to my channel ಹಿಟ್ಲರ್ ಕಲ್ಯಾಣ. ಅಕ್ಷತಾಳನ್ನು ಪಡೆದುಕೊಳ್ಬೇಕು ಅಂತ ಅಂದ್ಕೊಂಡು ಆ ಹುಡುಗ, ಅಂದರೆ ಅವನ ಹೆಸರು ಸುಮನ್ ಅಂತ, ಅಕ್ಷತಾ ಸೌರಭ್ನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡಿದ್ದಕ್ಕಾಗಿ ಅಕ್ಷತಾಳ ಮೇಲೆ ಕೋಪ. ಸೌರಭ್ ಅಕ್ಷತಾಳ ಕೈಯನ್ನು ಬಿಡದೇ ಇರೋದನ್ನು ನೋಡಿ ಅವನನ್ನು ದ್ವೇಷದಿಂದ ಅವನ ಮುಖದಲ್ಲಿ ಹೀಗೆ ಎರಡೂ ಭಾವನೆಗಳು ಬದಲಾಗ್ತಾನೇ ಇದ್ವು. ಸೌರಭ್ನನ್ನು ಆಸ್ಪತ್ರೆಗೆ ಕರೆದೊಯ್ಯುವವರೆಗೂ ಅವನ ಕೈಯನ್ನು ತನ್ನ ಮಣಿಕಟ್ಟಿನ ಬಳಿ ಗಟ್ಟಿಯಾಗಿ ಹಿಡ್ಕೊಂಡು ಅವನ ತಲೆಯನ್ನು ತನ್ನ ಮಡಿಲಲ್ಲಿ ಇಟ್ಕೊಂಡು ಕಾರಿನಲ್ಲಿ ಕುಳಿತಿದ್ಲು ಅಕ್ಷತಾ. ಅರ್ಧ ಗಂಟೆಯಲ್ಲಿ ಆಸ್ಪತ್ರೆಗೆ ತಲುಪಿದ ಸೌರಭ್ ಮತ್ತು ಅವರೊಂದಿಗೆ ಅವರ ಹಿಂದೆಯೇ ಬರ್ತಾ ಇದ್ದ ಸುಮನ್ ಕೂಡ ಯಾರಿಗೂ ಕಾಣದಂತೆ ಆಸ್ಪತ್ರೆಗೆ ಕೂಡ ಬಂದ. ಸ್ಟ್ರೆಚರ್ ಮೇಲೆ ಮಲಗಿಸಿ ಆಸ್ಪತ್ರೆಯೊಳಗಡೆ ಕರೆದೊಯ್ತಾ ಇರುವಾಗ ಸೌರಭ್ ಹಿಡಿದಿದ್ದ ಕೈಯನ್ನು ತನ್ನ ಕೈಯನ್ನು ಹಿಡಿದುಕೊಂಡು ಸೌರಭ್ ಸರ್ ಎಂದು ಅಳುತ್ತಾ ಅವನ ಹಿಂದೆಯೇ ಹೋದ್ಲು ಅಕ್ಷತಾ ಕೂಡ. ಅಕ್ಷತಾ ಹಾಗೂ ಅಸಿಸ್ಟೆಂಟ್ ಹೇಳ್ದಂತೆ ಗಾಯ ಕೇವಲ ತಲೆಗೆ ಮಾತ್ರ ಆಗಿರಬಹುದು ಅಂತ ಭಾವಿಸಿ ಕೋಣೆಯೊಳಗಡೆ ಕರೆದೊಯ್ದ ವೈದ್ಯರಿಗೆ ಕೇವಲ ತಲೆಗೆ ಆದ ಗಾಯದಿಂದ ಇಷ್ಟು ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿರಲು ಸಾಧ್ಯವಿಲ್ಲ ಎಂಬ ಅನುಮಾನದಿಂದನೇ ಹಣೆ ಮೇಲಿನ ರಕ್ತವನ್ನು ಸ್ವಚ್ಛಗೊಳಿಸಿದ ವೈದ್ಯರಿಗೆ ನಿಜವಾದ ಗಾಯ ತಲೆಗೆ ಆಗಿಲ್ಲ, ಬೇರೆ ಎಲ್ಲೋ ಆಗಿದೆ ಎಂದು ಅರ್ಥ ಮಾಡಿಕೊಳ್ಳಲು ಹೆಚ್ಚು ಸಮಯ ಏನು ಹಿಡಿಸಲಿಲ್ಲ. ಹಾಗಾಗಿ ತಕ್ಷಣವೇ ಶರ್ಟ್ನ ತೆಗಿತಾ ಇದ್ದ ವೈದ್ಯರನ್ನು ಅಕ್ಷತಾ ವಿಚಿತ್ರವಾಗಿ ನೋಡ್ತಾ ನಿಂತಳು. ಗಾಯ ತಲೆಗೆ ಆಗಿದ್ರೆ ಶರ್ಟ್ ಯಾಕೆ ತೆಗಿತಾ ಇದ್ದಾರೆ ಎಂಬ ಆಲೋಚನೆಯಲ್ಲಿ. ಆದರೆ ಮೇಲಿನ ಮೂರು ಬಟನ್ಗಳನ್ನು ತೆಗೆದ ವೈದ್ಯರ ಅನುಮಾನ ನಿಜವಾಗಿ ಹೃದಯದಿಂದ ಐದು ಇಂಚು ದೂರದಲ್ಲಿ ಗುಂಡು ತಗುಲಿದ ಗುರುತು ಕಾಣಿಸ್ತು. ಅದನ್ನು ಸ್ವಚ್ಛಗೊಳಿಸಿ ತಕ್ಷಣವೇ ಶಸ್ತ್ರಚಿಕಿತ್ಸೆ ಮಾಡಲು ನಿರ್ಧರಿಸಿದರು ವೈದ್ಯರು. ವೈದ್ಯರು ಮಾಡ್ತಾ ಇದ್ದ ಕೆಲಸವನ್ನು ನೋಡಿ ಅಕ್ಷತಾಗೆ ತಲೆ ತಿರುಗಿದಂತೆ ಆಯಿತು. ಇದೇನು ಇಲ್ಲಿ ಏನಾಯಿತು ಎಂದು ಯೋಚಿಸುವ ಅಷ್ಟರಲ್ಲಿ ಸೌರಭ್ನ ಕೈಯಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅಕ್ಷತಾಳ ಕೈಯನ್ನು ಬಿಡಿಸಲು ಆಗದೇ ಇದ್ದಾಗ ಆ ವೈದ್ಯರು ಅಕ್ಷತಾಳನ್ನು ನೋಡಿ, ಪ್ಲೀಸ್ ಮೇಡಮ್, ಬೇಗ ಅವರ ದೇಹದಿಂದ ಬುಲೆಟ್ನ ಹೊರತೆಗೆದಿದ್ರೆ ದೇಹದಲ್ಲಿ ಬುಲೆಟ್ ಬಿದ್ದ ಜಾಗದಲ್ಲಿ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದರು ವೈದ್ಯರು. ವೈದ್ಯರು ಬುಲೆಟ್ ಎಂದು ಹೇಳ್ತಾ ಇದ್ದಾಗೆ ಅಕ್ಷತಾಗೆ ಆಘಾತ ಆಯಿತು. ಹೌದು ಮೇಡಮ್, ಅವರ ದೇಹಕ್ಕೆ ಬುಲೆಟ್ ಹೋಗಿದೆ ಮತ್ತು ಇದು ಅನಿರೀಕ್ಷಿತವಾಗಿ ಆದ ಗಾಯ ಅಂತೂ ಅಲ್ಲ, ಬೇರೆ ಯಾರೋ ಬೇಕಂತಾನೆ, ಇನ್ನೂ ಹೇಳಬೇಕು ಅಂದರೆ ಗಾಯಗೊಳಿಸಲು ಅಲ್ಲ, ನೇರವಾಗಿ ಅವರನ್ನು ಕೊಲ್ಲಲೇಬೇಕು ಅಂತ ಮಾಡಿದ ಪೂರ್ವ ನಿಯೋಜಿತ ಕೊಲೆ ಇದಾಗಿದೆ ಎಂದರು ವೈದ್ಯರು. ನೀವು ಮೊದಲು ಹೋಗಿ ಪೊಲೀಸ್ಗೆ ದೂರು ನೀಡಿ, ಫಾರ್ಮಾಲಿಟೀಸ್ನೆಲ್ಲ ಮುಗಿಸಿ ನಾವು ಮುಂದಿನ ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೇವೆ ಎಂದರು ವೈದ್ಯರು. ಹಾಗೆ ಹೇಳ್ತಾ ಇದ್ದಾಗೆ ಅಕ್ಷತಾಳ ಮನಸ್ಸು ಮಾತ್ರ ಬೇಕಂತಲೇ ಮಾಡಿದ ಪೂರ್ವ ನಿಯೋಜಿತ ಕೊಲೆ ಎಂಬಲ್ಲಿಗೆ ನಿಂತು ಹೋಗಿತ್ತು. ಅಳ್ತಾನೆ ಯೋಚಿಸ್ತಾ ಇದ್ದ ಅಕ್ಷತಾಳನ ವೈದ್ಯರು ಅಲ್ಗಾಡಿಸುತ್ತಾ, ಪ್ಲೀಸ್ ಮೇಡಮ್, ಬೇಗ ಇಲ್ಲಿಂದ ಹೋಗಿ, ಸರ್ಗೆ ಆಪರೇಷನ್ ಮಾಡಬೇಕು ಎಂದರು. ತಕ್ಷಣವೇ ಆಪರೇಷನ್ಗೆ ವ್ಯವಸ್ಥೆ ಮಾಡುತ್ತಾ ಅಕ್ಷತಾ ಒಮ್ಮೆಲೆ ಎಚ್ಚರಗೊಂಡು ಚೇತರಿಸಿಕೊಂಡು, ಹಾಂ ಹಾಂ ಸರ್ ಎಂದು ವೈದ್ಯರ ಕಡೆ ನೋಡಿ ತಕ್ಷಣ ಸೌರಭ್ನ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದ್ಲು. ಆದರೆ ಆ ಹಿಡಿತ ಉಡದ ಹಿಡಿತಕ್ಕಿಂತಲೂ ಬಲವಾಗಿತ್ತು. ವೈದ್ಯರಿಂದಲೇ ಆಗದ್ದು ಪಾಪ ಈ ಬಡಪಾಯಿ ಕೈಯಿಂದ ಆಗ್ತದೆಯಾ? ನಂತರ ದೈನ್ಯ ಮುಖ ಮಾಡಿಕೊಂಡು ಸೌರಭ್ನ ಕಿವಿಯ ಬಳಿ ಬಂದು ಮೆಲ್ಲನೆ, ಪ್ಲೀಸ್ ಸೌರಭ್ ಸರ್, ನನ್ನ ಕೈಯನ್ನು ಬಿಡಿ, ನಿಮಗೆ ಟ್ರೀಟ್ಮೆಂಟ್ ಮಾಡಬೇಕು ಅಲ್ವೇ, ನಾನು ಎಲ್ಲಿಗೂ ಕೂಡ ಹೋಗೋದಿಲ್ಲ, ನಾನು ನಿಮ್ಮ ಪಕ್ಕದಲ್ಲೇ ಇರ್ತೇನೆ, ಯಾಕೆ ಅಂದರೆ ನಿಮ್ಮ ಪ್ರಾಪರ್ಟಿ ಅಲ್ವಾ ನಾನು ಎಂದಳು ಅಕ್ಷತಾ. ಅಷ್ಟು ಪ್ರಜ್ಞಾಹೀನ ಸ್ಥಿತಿಯಲ್ಲೂ ಕೂಡ ಅಕ್ಷತಾಳ ಮಾತುಗಳು ಎಲ್ಲೋ ಮೆದುಳಿಗೆ ತಲುಪಿದ್ರಿಂದ ಸೌರಭ್ನ ತುಟಿಗಳು ಅಲುಗಿ ಬಾಗಿದವು. ಅವನ ಮುಖದಲ್ಲಿ ಒಂದು ಸಣ್ಣ ಹೊಳಪು. ಅದನ್ನು ನೋಡಿದ ಅಕ್ಷತಾಳ ಮನಸ್ಸಿನಲ್ಲಿ ಕೂಡ ಅಷ್ಟು ನೋವಿನಲ್ಲೂ ಒಂದು ಸಣ್ಣ ಸಂತೋಷ. ಅಕ್ಷತಾಳ ಮಾತುಗಳನ್ನು ನಿಜವಾಗಿಯೂ ಕೇಳಿದಂತೆ ಸೌರಭ್ ತನ್ನ ಹಿಡಿತವನ್ನು ಸ್ವಲ್ಪ ಸಡಿಲಗೊಳಿಸಿದಾಗ ಅಕ್ಷತಾ ತನ್ನ ಕೈಯನ್ನು ಬಿಡಿಸ್ಕೊಂಡ್ಳು. ಅವಳ ಕೈಯನ್ನು ಬಿಟ್ಟ ತಕ್ಷಣವೇ ಸೌರಭ್ನನ್ನು ವೇಗವಾಗಿ ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡು ಹೋದರು. ಆಪರೇಷನ್ ಥಿಯೇಟರ್ವರೆಗೂ ಸ್ಟ್ರೆಚರ್ ಹಿಂದೆ ಓಡಿದ ಅಕ್ಷತಾ ಅವರು ಬಾಗಿಲು ಮುಚ್ಚಿದಾಗ ಗಾಜಿನ ಬಾಗಿಲಿನಿಂದ ಒಳಗಡೆ ನೋಡ್ತಾ ಅಲ್ಲಿಯೇ ನಿಂತ್ಬಿಟ್ಲು. ಪ್ರಜ್ಞೆ ಇಲ್ಲದೆ ಇದ್ದ ಸೌರಭ್ಗೆ ಒಬ್ಬರು ಶರ್ಟ್ ತೆಗಿತಾ ಇದ್ರೆ ಮತ್ತೊಬ್ಬರು ಕ್ಯಾನ್ಯುಲ್ ಹಾಕ್ತಾಯಿದ್ರು, ಇನ್ನೊಬ್ಬರು ಇ ಸಿ ಜಿ ಯಂತ್ರವನ್ನು ಸಿದ್ಧಪಡಿಸ್ತಾ ಇದ್ರು. ಯಾವಾಗಲೂ ತನ್ನನ್ನು ಬೈಯುತ್ತಾ ಗದರಿಸ್ತಾ ಇದ್ದ ಸೌರಭ್ ಈಗ ಹಾಗೆ ಚಲನೆಯೇ ಇಲ್ಲದ ಹಾಸಿಗೆಯಲ್ಲಿ ಹಾಸಿಗೆ ಮೇಲೆ ಮಲಗಿ ಇರೋದನ್ನು ನೋಡ್ತಾ ಇದ್ರೆ ಅಕ್ಷತಾಳ ಕಣ್ಣಲ್ಲಿ ಕಣ್ಣೀರು ನಿಲ್ಲದೇನೆ ಸಮುದ್ರದಂತೆ ಕೆನ್ನೆಗಳ ಮೇಲೆ ಹರಿತಾ ಇತ್ತು. ದೂರದಿಂದ ನೋಡ್ತಾ ಇದ್ದ ಸುಮನ್ಗೆ ಅಕ್ಷತಾ ಹಾಗೆ ಸೌರಭ್ಗಾಗಿ ಅಳ್ತಾ ಇರೋದು, ತಳಿಮಳಿಸ್ತಾ ಇರೋದು ನೋಡ್ತಾ ಇದ್ರೆ ಅವನ ಕೋಪ ನತ್ತಿಗೇರ್ತಾ ಇತ್ತು. ಕೋಪದಿಂದ ಮುಷ್ಟಿ ಬಿಗಿಯುತ್ತಾ ಅಕ್ಷತಾಳ ಮುಂದೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಸುಮನ್ ಅಲ್ಲಿಗೆ ಬರೋ ಅಷ್ಟರಲ್ಲಿ ಹಿಂದೆನೇ ನಿಂತಿದ್ದ ಅಸಿಸ್ಟೆಂಟ್ ಅಕ್ಷತಾಳ ಮುಂದೆ ಬಂದು ಅವಳ ಕಣ್ಣೀರನ್ನು ಒರೆಸಿ, ಸುಮ್ಮನೆ ಇರಿ ಅಕ್ಷತಾ ಮೇಡಮ್, ಸರ್ಗೆ ಏನೂ ಆಗೋದಿಲ್ಲ ಎಂದು ಹೇಳಿದನು. ಈಗ ಸೌರಭ್ಗೆ ಪ್ರಜ್ಞೆ ಬಂದ ನಂತರ ಅಸಿಸ್ಟೆಂಟ್ ಅಕ್ಷತಾಳನ್ನು ಹೆಸರಿಡಿದು ಕರೆದಿದ್ದು, ಕಣ್ಣೀರು ಒರೆಸಿದ್ದು ತಿಳಿದ್ರೆ ಅಸಿಸ್ಟೆಂಟ್ ಪರಿಸ್ಥಿತಿ ಏನಾಗಬೇಡ.
ಅವನಿಗೆ ಅಷ್ಟೊಂದು ಕೋಪ ಯಾವುದಕ್ಕೂ ಕಡಿಮೆನೇ ಇಲ್ವಲ್ಲ. ಅಕ್ಷತಾ ಬಿಕ್ಕಳಿಸುತ್ತಾ ಅಸಿಸ್ಟೆಂಟ್ನ ನೋಡಿ ಸೌರಭ್ ಸರ್ ಎಂದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ಸುಮ್ಮನಿರಿ ಅಕ್ಷತಾ ಮೇಡಮ್, ಸರ್ಗೆ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಲ್ವಾ. ಅಂದಹಾಗೆ ಸರ್ಗೆ ಬುಲೆಟ್ ತಾಗಿದ್ದು ಹೇಗೆ? ಅಷ್ಟಕ್ಕೂ ಅಷ್ಟು ಹಿಮದಲ್ಲಿ ಕಲ್ಲುಗಳು ಹೇಗೆ ಬಂದವು? ಹಾಗೆ ಸರ್ಗೆ ಗಾಯವಾದದ್ದು ನಮ್ಮೆಲ್ಲರಿಗಿಂತ ಮೊದಲು ನಿಮಗೆ ಹೇಗೆ ತಿಳಿಯಿತು ಎಂದು ಅಸಿಸ್ಟೆಂಟ್ ಆಶ್ಚರ್ಯದಿಂದ ಕೇಳಿದನು. ಸರ್ಗೆ ಬುಲೆಟ್ ತಾಗಿದೆ ಅನ್ನೋ ವಿಷಯ ನನಗೂ ಕೂಡ ತಿಳಿದಿರಲಿಲ್ಲ. ನಾನು ತಲೆಯಿಂದ ಬರ್ತಾ ಇದ್ದ ರಕ್ತವನ್ನು ನೋಡಿ ಹೆದರಿ ಹತ್ತಿರಕ್ಕೆ ಹೋದೆನು. ಅಸಲಿಗೆ ಏನಾಯಿತು ಎಂದು ಅಕ್ಷತಾ ಆಲೋಚನೆಯಲ್ಲಿ ಮುಳುಗಿ ಹೋದ್ಲು. ಅಸಲಿಗೆ ಬುಲೆಟ್ ಹೇಗೆ ಬಂತು ಎಂದು ನಾನು ಹೇಳ್ತೇನೆ. ಶೂಟಿಂಗ್ ನಡೀತಾ ಇದ್ದ ಸ್ಥಳಕ್ಕೆ ಮೊದಲೇ ಬಂದಿದ್ದ ಸುಮನ್ ಶೂಟಿಂಗ್ ಸ್ಥಳದಲ್ಲಿ ಪಕ್ಕಾ ಪ್ಲ್ಯಾನ್ನೊಂದಿಗೆ ಗ್ರಾನೈಟ್ ಕಲ್ಲೊಂದನ್ನು ಇಟ್ಟಿದ್ದನು. ಆದರೆ ಅವನ ಗುರಿ ಸೌರಭ್ನ ಸಾವಾಗಿತ್ತು. ಕಲ್ಲಿನ ಮೇಲೆ ಬಿದ್ದರೆ ಸೌರಭ್ಗೆ ಸಣ್ಣ ಗಾಯವಾಗುತ್ತೆ, ಹಾಗಾಗಬಾರ್ದು, ಒಂದೇ ಬಾರಿಗೆ ಅವನು ಸಾಯಬೇಕು ಎಂದು ದೂರದ ಮರವೊಂದರ ಮರೆಯಲ್ಲಿ ನಿಂತು ತನ್ನ ಬಳಿಯಿದ್ದ ಗನ್ನನ್ನು ಸೌರಭ್ಗೆ ಗುರಿಯಿಟ್ಟನು. ಸರಿಯಾಗಿ ಸೌರಭ್ ಸಹ ನಟ ಎಸೆದಾಗ ಹಿಂದಕ್ಕೆ ತಿರುಗಿ ಬೋರಲಾಗಿ ಬೀಳುವ ಸಮಯದಲ್ಲಿಯೇ ತನ್ನ ಸೈಲೆನ್ಸರ್ ಗನ್ನಿಂದ ಶೂಟ್ ಮಾಡಿದ ಸುಮನ್. ವಾಸ್ತವವಾಗಿ ಸುಮನ್ ಗುರಿ ಇಟ್ಟಿದ್ದು ಸೌರಭ್ನ ತಲೆಗೆ. ಆದರೆ ಸೌರಭ್ ಹಿಂದಕ್ಕೆ ತಿರುಗಿದಾಗಲೇ ಸ್ವಲ್ಪ ದೂರದಲ್ಲಿದ್ದ ಸುಮನನ್ನು ನೋಡಿ ಸೌರಭ್ನ ಹದ್ದಿನ ಕಣ್ಗಳು ಗುರುತಿಸಿದ್ವು. ರೆಪ್ಪೆ ಹೊಡೆಯುವಷ್ಟರಲ್ಲಿ ಅವನ ಕೈಯಲ್ಲಿದ್ದ ಗನ್ ನೋಡಿ ಅದು ತನಗೇ ಗುರಿ ಇಟ್ಟಿದೆ ಎಂದು ತಿಳಿದು ತಪ್ಪಿಸಿಕೊಳ್ಳಲು ಇನ್ನೂ ಸ್ವಲ್ಪ ಜೋರಾಗಿ ಹಿಮದ ಮೇಲೆ ಬಿದ್ದನು. ಆದರೆ ಅಲ್ಲಿ ಕಲ್ಲು ಇದೆ ಎಂದು ಸೌರಭ್ ನಿರೀಕ್ಷಿಸಿರಲಿಲ್ಲ. ಹಾಗಾಗಿ ಅಷ್ಟು ರಭಸವಾಗಿ ಕಲ್ಲಿನ ಮೇಲೆ ಬಿದ್ದಿದ್ರಿಂದ ಚರ್ಮವು ಸ್ವಲ್ಪ ಆಳವಾಗಿಯೇ ಕತ್ತರಿಸಿ ಹೋಗಿತ್ತು. ಸುಮನ್ ಗುರಿ ಸೌರಭ್ನ ಸಾವಾಗಿತ್ತು, ಇದು ನಿಶ್ಚಿತವಾಗಿ. ಆದರೆ ಅದು ಅಕ್ಷತಾಳಿಗಾಗಿಯೇ ಅಥವಾ ಬೇರೆ ಯಾವುದಾದ್ರೂ ಕಾರಣ ಇದೆಯೇ? ಸರಿಯಾಗಿ ಸೌರಭ್ ಸಹ ನಟ ಎಸೆದಾಗ ಹಿಂದಕ್ಕೆ ತಿರುಗಿ ಬೋರಲಾಗಿ ಬೀಳುವ ಸಮಯದಲ್ಲಿಯೇ ತನ್ನ ಸೈಲೆನ್ಸರ್ ಗನ್ನಿಂದ ಶೂಟ್ ಮಾಡಿದ ಸುಮನ್. ಅಕ್ಷತಾಗೆ ತಿಳಿದ ಮಟ್ಟಿಗೆ ಸೌರಭ್ ಕೆಳಗಡೆ ಬಿದ್ದಿದ್ದು, ಹಣೆಗೆ ಗಾಯವಾಗಿ ರಕ್ತ ಬಂದಿದ್ದು ಮಾತ್ರ. ಅದನ್ನು ನೋಡಿ ದೂರದಲ್ಲಿ ಇದ್ದಂತಹ ಅಕ್ಷತಾಗೆ ಕಾಣಿಸಿ ತಕ್ಷಣ ಸೌರಭ್ ಸರ್ ಅಂತ ಕೂಗ್ಕೊಂಡು ಓಡಿ ಬಂದ್ಲು. ಆದರೆ ಇಲ್ಲಿ ಸೌರಭ್ಗೆ ತನಗೆ ಬುಲೆಟ್ ತಗುಲಿದೆ ಮತ್ತು ತಾನು ಪ್ರಜ್ಞೆ ಕಳ್ಕೊಳ್ತಾ ಇದ್ದೇನೆ ಎಂದು ತಿಳಿದಿತ್ತು. ಇದೆಲ್ಲವನ್ನ ಕೇಳಿದ ಅಸಿಸ್ಟೆಂಟ್ ಹಿಮದಲ್ಲಿ ಬಿದ್ದರೆ ಚರ್ಮ ಹೇಗೆ ಕತ್ತರಿಸಿತು ಅಕ್ಷತಾ ಮೇಡಮ್, ಅಷ್ಟಕ್ಕೂ ಅಲ್ಲಿ ಕಲ್ಲುಗಳು ಇರಲಿಲ್ವಲ್ಲ ತಂಡದವರೆಲ್ಲರೂ ಕೂಡ ಮೊದಲೇ ನೋಡಿ ಪರಿಶೀಲನೆ ಆದ ನಂತರನೇ ಶೂಟಿಂಗ್ ಆರಂಭಿಸ್ತಾರೆ ಅಲ್ವೇ ಮೇಡಮ್ ಎಂದು ಅನುಮಾನಪಟ್ಟನು. ಅಕ್ಷತಾ ಇನ್ನು ಮಾತನಾಡಲು ಸಾಧ್ಯನೇ ಆಗಲಿಲ್ಲ. ಅವಳ ಮನಸ್ಸೆಲ್ಲ ಈಗ ಸೌರಭ್ ಏನಾಗ್ತದೋ ಎಂಬ ಭಯದಲ್ಲೇ ಇತ್ತು. ಅಳ್ತಾನೇ ಇದ್ಲು. ಗಂಟೆಗಳು ಕಳೆದರೂ ಸೌರಭ್ನ ಆಪರೇಷನ್ ಆಪರೇಷನ್ಗೆ ಹೋದ ವೈದ್ಯರು ಹೊರಗಡೆ ಬರಲೇ ಇಲ್ಲ. ಮಧ್ಯದಲ್ಲಿ ಒಮ್ಮೆ ಸಿಬ್ಬಂದಿ ಬಂದು ಅಕ್ಷತಾಳಿಂದ ಎನ್ ಒ ಸಿ ಮೇಲೆ ಸಹಿಯನ್ನು ತಗೊಂಡು ಹೋಗಿದ್ರು. ಸುಮಾರು ಮಧ್ಯಾಹ್ನ ಎರಡು ಗಂಟೆ ಆಪರೇಷನ್ ಪ್ರಾರಂಭಿಸಿದರು. ಅಕ್ಷತಾ ಮತ್ತು ಉಳಿದವರು ಮಧ್ಯಾಹ್ನದ ಊಟವನ್ನು ಮಾಡಿರಲಿಲ್ಲ. ಕೆಲವು ದೃಶ್ಯಗಳು ಬಾಕಿ ಇದ್ದಿದ್ದರಿಂದ ಆ ದೃಶ್ಯದ ನಂತರ ಲಂಚ್ ಬ್ರೇಕ್ ಇತ್ತು. ಲಂಚ್ ಬ್ರೇಕ್ ಎಂದು ತಂಡ ಅಂದ್ಕೊಂಡಿತ್ತು. ಆಪರೇಷನ್ ನಿರಂತರವಾಗಿ ನಡೀತಾ ಇದ್ದಿದ್ದರಿಂದ ಅಸಿಸ್ಟೆಂಟ್ ಮೊದಲು ಹೋಗಿ ತಿಂಡಿ ತಿಂದು ಬಂದು ಅಕ್ಷತಾಳನ್ನು ಊಟ ಮಾಡಿ ಬರಲು ಹೇಳಿದನು. ಆದರೆ ಅಕ್ಷತಾ ಮಾತ್ರ ಅಲ್ಲಿಂದ ಸ್ವಲ್ಪನೂ ಕದಲಿಲ್ಲ, ಅಳ್ತಾನೇ ಇದ್ಲು. ಅಕ್ಷತಾಳ ಪರಿಸ್ಥಿತಿ ನೋಡಿ ಅಸಿಸ್ಟೆಂಟ್ ಕರುಣೆ ಬಂದು ಮತ್ತೆ ತಾನೇ ಕ್ಯಾಂಟೀನ್ಗೆ ಹೋಗಿ ಅಕ್ಷತಾಳಿಗಾಗಿ ತಿಂಡಿಯನ್ನು ತಂದನು. ಆದರೆ ಅಕ್ಷತಾ ತನಗಾಗಿ ಏನೂ ತಿನ್ನಲು ಸಾಧ್ಯ ಇಲ್ಲ ಎಂದು ನಯವಾಗಿ ನಿರಾಕರಿಸಿದ್ಲು. ಹಾಗೇನೆ ಸಂಜೆಯೂ ಆಯಿತು. ಸುಮಾರು ನಾಲ್ಕು ಗಂಟೆಗಳಿಂದ ನಡೀತಾ ಇದ್ದ ಸರ್ಜರಿ ಮುಗಿದಿದ್ರಿಂದ ಆಪರೇಷನ್ ಥಿಯೇಟರ್ನಿಂದ ಹೊರಬಂದ ವೈದ್ಯರ ಮುಂದೆ ಹುಚ್ಚಿಯಂತೆ ಓಡಿದ್ಲು ಅಕ್ಷತಾ. ಡಾಕ್ಟರ್, ಅವರಿಗೆ ಈಗ ಹೇಗಿದೆ ಎಂದು ಆತುರದಿಂದಾನೇ ಕೇಳಿದ್ಲು. ಆಪರೇಷನ್ ಯಶಸ್ವಿಯಾಗಿ ಮುಗಿದಿದೆ ಮೇಡಮ್. ಸರ್ ಪ್ರಜ್ಞೆಗೆ ಬರಲು ಇನ್ನು ಇಪ್ಪತ್ನಾಲ್ಕು ಗಂಟೆಗಳು ಸಮಯ ಬೇಕಾಗುತ್ತದೆ ಸರ್. ಪ್ರಜ್ಞೆಗಳು ಬರುವವರೆಗೂ ಅವರ ಸ್ಥಿತಿ ಹೇಗಿದೆ ಎಂದು ನಾವು ಹೇಳಲು ಸಾಧ್ಯ ಇಲ್ಲ ಅಂತ ಹೇಳಿದರು ಡಾಕ್ಟರ್. ಅದೇನು ಡಾಕ್ಟರ್ ಹಾಗೆ ಹೇಳ್ತಾ ಇದ್ದೀರಿ? ಸರ್ ಆಪರೇಷನ್ ಯಶಸ್ವಿಯಾಗಿದೆ ಅಂತಲೇ ಮತ್ತೆ ಯಾಕೆ ಪ್ರಜ್ಞೆ ಬರುವವರೆಗೂ ಹೇಳು ಹೇಳಲು ಸಾಧ್ಯ ಇಲ್ಲ ಅಂತ ಅಂತಿದ್ದೀರಿ? ಅಸಲಿಗೆ ಏನಾಯಿತು? ನನಗೆ ಭಯವಾಗ್ತಾ ಇದೆ ಸರ್, ದಯವಿಟ್ಟು ಸ್ಪಷ್ಟವಾಗಿ ಹೇಳಿ ಎಂದಳು. ಮೇಡಮ್, ಹೃದಯಕ್ಕೆ ತುಂಬ ಹತ್ತಿರದಲ್ಲಿ ಬುಲೆಟ್ ತಗುಲಿರೋದ್ರಿಂದ ಅದನ್ನು ತೆಗೆಯಲು ತುಂಬಾ ಸಮಯ ಹಿಡಿತು ಮತ್ತು ಸರ್ ಅವರ ಹೃದಯ ಬಡಿತವೂ ಸ್ಥಿರವಾಗಿಲ್ಲ, ಬಿ ಪಿ ಹೆಚ್ಚಾಗ್ತಾ ಇದೆ. ಆದ್ದರಿಂದ ನಾವು ಸ್ವಲ್ಪ ಗ್ಯಾರಂಟಿ ನೀಡಲು ನಮಗೆ ಸಾಧ್ಯವಾಗ್ತಾ ಇಲ್ಲ. ಅವ್ರಿಗೆ ಒಳ್ಳೆಯದಾಗಲಿ ಎಂದು ಎಲ್ಲ ಹಾರೈಸೋಣ ಮೇಡಮ್. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿಗದಿಯಲ್ಲಿಟ್ಟರೆ ಅವರು ಖಂಡಿತವಾಗಿಯೂ ಸಾಮಾನ್ಯ ಸ್ಥಿತಿಗೆ ಬರಬಹುದು ಎಂದು ಭಾವಿಸ್ತೇವೆ. ಹಾಗಾಗಿ ಭರವಸೆ ಕಳ್ಕೋಬೇಡಿ. ಒಂದು ಗಂಟೆಯಲ್ಲಿ I C ಯುಗೆ ಸ್ಥಳಾಂತರಿಸ್ತೇವೆ. ಒಬ್ಬರ ನಂತರ ಒಬ್ಬರು ಅವರಿಗೆ ತೊಂದರೆ ಆಗದ ಹಾಗೆ ದೂರದಿಂದಾನೇ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿ ವೈದ್ಯರು ಹೊರಟು ಹೋದರು. ಇಪ್ಪತ್ನಾಲ್ಕು ಗಂಟೆಗಳು ಎಂದು ಹೇಳುತ್ತಾ ಅಕ್ಷತಾ ಅಲ್ಲಿಯೇ ಕುಸಿದು ಬಿದ್ಲು. ಅಳ್ತಲೇ ಇದ್ಲು. ಗಂಟೆಗಳು ಕಳೆದರೂ ಅಕ್ಷತಾ ಅಲ್ಲಿಂದ ಕದಲೇ ಇಲ್ಲ. ಆಪರೇಷನ್ ಯಶಸ್ವಿಯಾಗಿದೆ ಎಂದ ತಕ್ಷಣ ರಾತ್ರಿಯೂ ಆಗಿದ್ದರಿಂದ ನಿರ್ಮಾಪಕರು ಮತ್ತು ತಂಡದವರು ತಮಗೆ ನೀಡಿದ್ದ ಕೋಣೆಗಳಿಗೆ ಹೊರಟು ಹೋದರು. ಈಗಾಗಲೇ ತುಂಬ ಅತ್ತಿದ್ಲು. ಮೇಲಾಗಿ ಬೆಳಗ್ಗೆಯಿಂದ ತಿಂಡಿ ಬಿಟ್ಟರೆ ಏನೂ ತಿಂದಿರಲಿಲ್ಲ.
ಆದ್ದರಿಂದ ನಿಶಕ್ತಿಯಿಂದ ಕೆಳಗಡೆ ಬಿದ್ದಿದ್ದ ಅಕ್ಷತಾಳ ಬಳಿಗೆ ಮತ್ತೊಮ್ಮೆ ಅಸಿಸ್ಟೆಂಟ್ ಬಂದು, ಅಕ್ಷತಾ ಮೇಡಮ್ ಪ್ಲೀಸ್ ನೀವು ಕನಿಷ್ಠ ಏನಾದರೂ ತಿನ್ನಿ, ಬೆಳಗ್ಗೆಯಿಂದ ಏನು ಕೂಡ ತಿಂದಿಲ್ಲ ಎಂದು ಹೇಳಿದನು. ಆದರೂ ಕೂಡ ಅಕ್ಷತಾಗೆ ಏನು ತಿನ್ನಬೇಕು ಅಂತ ಅನ್ನಿಸಿರಲಿಲ್ಲ. ರಾತ್ರಿಯಾಗಿತ್ತು. ಸಿನಿಮಾ ತಂಡದವರೆಲ್ಲರೂ ಹೊರಟು ಹೋಗಿದ್ರು. ಅಸಿಸ್ಟೆಂಟ್ ಹೊರತುಪಡಿಸಿ ಅಕ್ಷತಾಗೆ ಜೊತೆಯಾಗಿ ಯಾರೂ ಕೂಡ ಅಲ್ಲಿ ಇರಲಿಲ್ಲ. ಇನ್ನು ಅಸಿಸ್ಟೆಂಟ್ ಅಕ್ಷತೆಗಾಗಿ ಹೆಚ್ಚುವರಿ ಕೋಣೆಯನ್ನು ತಗೊಂಡಿದ್ದ. ನೀವು ಕೋಣೆಯಲ್ಲಿ ಹೋಗಿ ಮಲಗಿ ಅಕ್ಷತಾ ಮೇಡಮ್, ನಾನಿಲ್ಲಿ ಸರ್ ಅವರನ್ನು ನೋಡ್ಕೊಳ್ತೇನೆ. ರಾತ್ರಿ ಸಮಯದಲ್ಲಿ ನೀವು ಇಲ್ಲಿರೋದು ಅಷ್ಟು ಸುರಕ್ಷಿತವೇನೂ ಅಲ್ಲ ಎಂದನು. ಅಕ್ಷತಾ ಅಳುತ್ತಾ, ನಾನು ಎಲ್ಲಿಗೂ ಹೋಗೋದಿಲ್ಲ, ಪ್ಲೀಸ್ ನನ್ನನ್ನು ಅವರ ಕೋಣೆಯೊಳಗಡೆ ಕಳುಹಿಸಲು ಆ ವೈದ್ಯರಿಗೆ ಹೇಳಿ. ನಾನು ಸರ್ ಅವರನ್ನು ಮುಟ್ಟೋದಿಲ್ಲ, ಆದರೆ ಅಲ್ಲಿಯೇ ಒಂದು ಮೂಲೆಯಲ್ಲಿ ದೂರದಿಂದ ಅವರನ್ನು ನೋಡ್ತಾ ಕುಳಿತಿರ್ತೇನೆ ಪ್ಲೀಸ್ ಎಂದು ಕೈ ಮುಗಿದು ಕೇಳಿಕೊಂಡ್ಳು. ಅಕ್ಷತಾಳ ಮುಖ ನೋಡ್ತಾ ಇದ್ದ ಅಸಿಸ್ಟೆಂಟ್ಗೆ ನೋವಾಯಿತು. ಇನ್ನು ವೈದ್ಯರ ಬಳಿ ವಿನಂತಿಸಿ I C ಯುಗೆ ಅಕ್ಷತಾಳಿಗೆ ಮಾತ್ರ ಪ್ರವೇಶಿಸಲು ಅನುಮತಿ ಕೊಡಿಸಿದ. ಅಕ್ಷತಾ ತಕ್ಷಣವೇ I C ಯುಗೆ ಹೋಗಿ ಆ ರಾತ್ರಿ ಇಡೀ ಕಣ್ಣಿಗೆ ರೆಪ್ಪೆ ಇಕ್ಕದೆ ಅಳ್ತಾನೆ ಇದ್ಲು. ಬೆಳಗಾಗುವವರೆಗೂ ಅವಳಿಗೆ ನಿದ್ರೆನೇ ಬರಲಿಲ್ಲ. ಹಿಂದಿನ ದಿನದಿಂದ ಸರಿಯಾಗಿ ಊಟ ಮಾಡದಿದ್ರಿಂದ ಮುಂಜಾನೆ ಅವಳು ಸಂಪೂರ್ಣವಾಗಿ ಪ್ರಜ್ಞೆಯನ್ನು ಕಳ್ಕೊಂಡಂತೆ ಇದ್ಲು. ಮರುದಿನ ಬೆಳಗ್ಗೆ ಆರು ಗಂಟೆ ಬೆಳಗಿನ ಪಾಳಿಯ ಕರ್ತವ್ಯಕ್ಕೆ ಬಂದ ಜೂನಿಯರ್ ಡಾಕ್ಟರ್ ಅಕ್ಷತಾ ನಿದ್ರಿಸ್ತಾ ಇರೋದನ್ನು ನೋಡಿ ಅವಳಿಗೆ ತೊಂದರೆ ಕೊಡದೆ ಸೌರಭ್ನನ್ನು ಪರೀಕ್ಷಿಸಿ ಸ್ಥಿತಿ ಸ್ಥಿರವಾಗಿದ್ದರಿಂದ ಅಪಾಯದಿಂದ ಪಾರಾಗಿದ್ದಾರೆ ಎಂದು ವರದಿಯಲ್ಲಿ ನಮೂದಿಸಿ ಹೊರಟು ಹೋದನು. ಬೆಳಗ್ಗೆ ಸುಮಾರು ಎಂಟು ಗಂಟೆಯಾಗ್ತಾ ಇರಬೇಕಾದ್ರೆ ಮೆಲ್ಲಗೆ ಕಣ್ಣು ತೆರೆದ ಸೌರಭ್ಗೆ ಪಕ್ಕದ ಚೇರ್ನಲ್ಲಿ ಕುಳಿತು ತೂಕಡಿಸ್ತಾ ಇನ್ನೇನು ಮುಂದಕ್ಕೆ ಬೀಳಬೇಕು ಅನ್ನುವಂತೆ ಇದ್ದ ಅಕ್ಷತಾ ಕಾಣಿಸಿದ್ಲು. ಇನ್ನೇನು ಕೆಳಗಡೆ ಬಿದ್ದು ಮೂಗೊಡ್ಕೊಳ್ತಾಳೆ ಅನ್ನುವಾಗ ಏ ಡಸ್ಕಿ ಎಂದನು ಗಂಭೀರ ಧ್ವನಿಯಲ್ಲಿ. ನಿಶಕ್ತಿಯಲ್ಲೂ ಹೇಗೆ ಗಂಭೀರ ಧ್ವನಿ ಬಂತು ಅಂತ ಕೇಳಬೇಡಿ, ಗಾಯವಾಗಿದ್ದವನ ಶರೀರಕ್ಕೆ ಹೊರತು ವ್ಯಕ್ತಿತ್ವಕ್ಕೇನಲ್ಲ. ಹಾಗಾಗಿ ಅವನ ಮನಸ್ಥಿತಿ ಯಾವಾಗಲೂ ಒಂದೇ ರೀತಿ ಇರ್ತದೆ. ಆಗ್ತಾನೆ ನಿದ್ದೆಗೆ ಜಾರ್ತಾ ಇದ್ದ ಅಕ್ಷತಾಗೆ ಕರೆದ ಡಸ್ಕಿ ಎಂಬ ಕರೆಗಾಗಿಯೇ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ದಿದ್ರಿಂದ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಬೀಳುವಂತೆ ಮಾಡಿತು ಆ ಕರೆ. ತಕ್ಷಣ ಕಣ್ಣು ತೆರೆದು ತನ್ನನ್ನೇ ನೋಡ್ತಾ ಇದ್ದ ಸೌರಭ್ನತ್ತ ನೋಡಿದಳು ಅಕ್ಷತಾ. ಈ ಕತೆ ಮುಂದುವರೆಯೋದು. ಈ ಕತೆ ಮುಂದೆ ಏನಾಗುತ್ತೆ, ಸುಮನ್ ಏನಾದರೂ ತೊಂದರೆ ಕೊಡ್ತಾನ ಅಂತ ಕಾದು ನೋಡಿ. ಹಾಗೆ ಕತೆ ಇಷ್ಟ ಆಗ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮಾತ್ರ ಮರ್ತು ಹೋಗಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.